Hi friends, welcome to my blog. ಇವತ್ತಿನ ಬ್ಲಾಗ್ ಏನಂದರೆ ಪನ್ನೀರ್ ಕಬಾಬ್. ಪನ್ನೀರ್ ಕಬಾಬ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ 200 ಗ್ರಾಮ್ ಆಗುವಷ್ಟು ಪನ್ನೀರನ್ನ ಈ ಥರ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳ್ಳಿ. ನಿಮ್ಮ ಮನೇಲೇನಾದ್ರು ಮೈದಾ ಹಿಟ್ಟಿಲ್ಲ ಅಂತಂದರೆ ಅಕ್ಕಿ ಹಿಟ್ಟನ್ನ ಕೂಡ ಯೂಸ್ ಮಾಡ್ಕೋಬೋದು. ಅದು ಕ್ರಿಸ್ಪಿಯಾಗಿ ಬರಲಿ ಅನ್ನೋದಕ್ಕೋಸ್ಕರ ಹಾಕೋದು. ನಂತರ ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಬಾಬ್ ಪೌಡ್ರನ್ನ ಹಾಕ್ಕೊಳ್ಳಿ. ಅದಕ್ಕೆ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ನಿಮ್ಮ ಮನೇಲಾದರೂ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇಲ್ಲ ಅಂದರೆ ನೀವು ಯಾವುದೇ ಬ್ರ್ಯಾಂಡ್ ಕೂಡ ಯೂಸ್ ಮಾಡ್ಬೋದು. ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ, ಅದನ್ನು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ನೀರನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಕ್ಯೂಬ್ಸ್ಗೂ ಕೂಡ ಆಗಬೇಕು. ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಥರ ಹಾಕೋದ್ರಿಂದ ನೀಟಾಗಿ ಎಲ್ಲ ಕಡೆ ಮಸಾಲೆ ಹಿಡ್ದಿರುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಆಲ್ಮೋಸ್ಟ್ ಎಲ್ಲ ಅದನ್ನು ಮಿಕ್ಸ್ ಆದಮೇಲೆ ಒಂದು 10 ನಿಮಿಷ ಅದನ್ನ ನೆನೆಯೋದಕ್ಕೆ ಇಡಬೇಕು. ನೆನೆಯೋದಕ್ಕೆ ಇಡೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ, ಹಾಗೆ ಕ್ರಿಸ್ಪಿಯಾಗೂ ಇರುತ್ತೆ. ಇವಾಗ ನೋಡಿ, ನೆಂದಿದೆ. ಇವಾಗ ನಾವು ಅದನ್ನು ಎಣ್ಣೆಗೆ ಹಾಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಕಾಯೋದಕ್ಕೆ ಬಿಡಬೇಕು. ಸ್ಟಾರ್ಟಿಂಗಲ್ಲೇ ಹೈ ಫ್ಲೇಮಲ್ಲೆಲ್ಲ ಇಡೋಕೆ ಹೋಗಬೇಡಿ. ಎಣ್ಣೆ ಕಾಯೋದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಕ್ಕೆ ನೀವು ಆಲ್ಮೋಸ್ಟ್ ಅದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಒಳ್ಳೆಯದು. ಎಲ್ಲ ಕಡೆ ಒಂದೇ ಥರ ಬೇಯುತ್ತೆ, ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಆಲ್ಮೋಸ್ಟ್ ಎಣ್ಣೆ ಕಾದಿದೆ. ಇವಾಗ ಅದನ್ನು ಒಂದೊಂದನ್ನೇ ಹಾಕಬೇಕು. ಒಂದೇ ಸರಿ ಹಾಕ್ಬಿಟ್ರೆ ಮುಖಕ್ಕೆ ಎಣ್ಣೆ ಆರಿಬಿಡುತ್ತೆ, ಎಣ್ಣೆ ಕಾದಿರುತ್ತಲ್ವ, ಅದಕ್ಕೆ ಒಂದೊಂದೇ ಕ್ಯೂಬ್ಸ್ನ ಅದಕ್ಕೆ ಹಾಕ್ತಾ ಹೋಗಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ, ಹಾಗೆಯೇ ಎಲ್ಲ ಒಂದೇ ಥರ ಬೆಂದಿರುತ್ತೆ. ಇವಾಗ ನಾವೆಲ್ಲ ಒಂದೇ ಸತಿ ಹಾಕ್ಬಿಟ್ರೆ ಎಲ್ಲ ಒಂದೊಂದು ಎಲ್ಲ ಮಿಕ್ಸ್ ಆದಂಗೆ ಆಗುತ್ತೆ, ಅಂಟ್ಕೊಳ್ಳೋಂಗೆ ಆಗುತ್ತೆ. ಯಾಕಂದರೆ ಮಸಾಲೆ ಎಲ್ಲ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ಇವಾಗ ಎಲ್ಲನೂ ಒಂದೊಂದನ್ನೇ ಹಾಕ್ಕೊಂಡು ಇವಾಗ ನೋಡಿ, ಇವಾಗ ಇದನ್ನು ಹಾಕಬೇಕಾದ್ರೆ ಹೈ ಫ್ಲೇಮಲ್ಲೇ ಮಾಡೋದಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಇರಿ. ಆಮೇಲೆ ಬೇಕಾದರೆ ನೀವು ಸ್ವಲ್ಪ ಕಾದ್ಮೇಲೆ ಸ್ವಲ್ಪ ಬೇಯ್ತಾ ಇದೆ ಅನ್ಬೇಕಾದ್ರೆ ನೀವು ಬೇಕಾದ್ರೆ ಮೀಡಿಯಮ್ ಫ್ಲೇಮ್ ಮಾಡ್ಕೋಬೋದು. ಆವಾಗ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲ ನಾವು ಒಂದೇ ಥರ ಲೋ ಫ್ಲೇಮಲ್ಲೇ ಬೇಯಿಸ್ಕೋತೀವಿ ಅನ್ನೋದಾದರೆ ನೀವು ಆಲ್ಮೋಸ್ಟ್ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೇ ಒಳ್ಳೆಯದು. ನಾನು ಇವಾಗ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡಿದ್ದೀನಿ. ಈ ಥರ ಒಂದೊಂದನ್ನೇ ತಿರುವಾಕೊಳ್ಳಿ, ಯಾಕಂದರೆ ಒಂದೇ ಕಡೆ ಬೆಂದಿರುತ್ತಲ್ವ, ಮಸಾಲೆ ಒಂದು ಕಡೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಅದಕ್ಕೆ ನಾವು ಅವಾಗವಾಗ ಎರಡೂ ಕಡೆ ಈ ಥರ ಮಿಕ್ಸ್ ಮಾಡ್ಕೊತ ಈ ಕಡೆ ತಿರ್ವಾಕೊಳ್ತಾ ಹೋದರೆ ಎರಡೂ ಕಡೆ ಒಂದೇ ಹದವಾಗಿ ಬೇಯುತ್ತೆ. ಹಾಗೆ ಮಸಾಲೆ ಕೂಡ ಟೇಸ್ಟಾಗಿ ಚೆನ್ನಾಗಿರುತ್ತೆ, ಹಾಗೆ ಕ್ರಿಸ್ಪಿಯಾಗಿ ಬಂದಿರುತ್ತೆ. ನಾವು ಒಂದೇ ಕಡೆ ಬೇಯಿಸ್ಬಿಟ್ರೆ ಮಸಾಲೆ ಒಂದು ಕಡೆ ಬೆಂದಿರುತ್ತೆ, ಒಂದು ಕಡೆ ಬೆಂದಿರಲ್ಲ, ಹಾಗೆ ಕ್ರಿಸ್ಪಿಯಾಗೂ ಕೂಡ ಇರೋದಿಲ್ಲ. ಇವಾಗ ನೋಡಿ, ಈ ಥರ ಉಲ್ಟಾ ಮಾಡ್ಕೊತಾ ಹೋಗಿ ನೋಡಿ, ಇವಾಗ ಎಣ್ಣೆ ಎಲ್ಲ ನೀಟಾಗಿ ಕಾದಿರೋದ್ರಿಂದ ಬೇಗ ಬೆಂದುಬಿಡುತ್ತೆ. ಅದಕ್ಕೋಸ್ಕರನೇ ನಾವು ಆ ಥರ ನೀಟಾಗಿ ಉಲ್ಟಾ ಮಾಡ್ಕೋತಾ ಹೋಗಬೇಕು. ಇವಾಗ ನೋಡಿ, ಆಲ್ಮೋಸ್ಟ್ ಕಲರೆಲ್ಲ ಚೇಂಜ್ ಆಗಿದೆ. ನಾವಿಲ್ಲಿ ಯಾವುದೇ ಫುಡ್ ಕಲರ್ನ ಬಳಸಿಲ್ಲ. ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿರೋದ್ರಿಂದ ಕಲರ್ ಸ್ವಲ್ಪ ರೆಡ್ಡಾಗಿ ಚೆನ್ನಾಗೇ ಬರುತ್ತೆ. ಒಬ್ಬರು ಕಲರ್ ಬೇಕಾದರೆ ನೀವು ಬೇಕು ಅಂತಂದರೆ ಫುಡ್ ಕಲರ್ನ ಬಳಸ್ಕೋಬೋದು ರೆಡ್ಡು. ನಾನಿಲ್ಲಿ ಬಳಸಿಲ್ಲ, ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಲ್ವ, ಅದೇ ಸ್ವಲ್ಪ ಕಲರ್ಫುಲ್ಲಾಗಿರುತ್ತೆ. ಅದು ಆಲ್ಮೋಸ್ಟ್ ಚೆನ್ನಾಗಿ ಬೆಂದಾಗ ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ರೆಡ್ ಕಲರ್ ಥರನೇ ಇರುತ್ತಲ್ವ. ಇವಾಗ ನೋಡಿ, ಆಲ್ಮೋಸ್ಟ್ ಬೆಂದಿದೆ. ಇವಾಗ ಅವಾಗವಾಗ ಯಾವುದು ಒಂದು ಕಡೆ ಬೆಂದಿದೆಯೋ ಅದನ್ನು ನೀಟಾಗಿ ನೋಡ್ಕೊತ ತಿರುವಾಕುತ್ತಾ ಹೋಗಿ. ಇವಾಗ ಆಲ್ಮೋಸ್ಟ್ ಎಲ್ಲ ಬೆಂದಿದೆ. ಇವಾಗ ಒಂದು ಪ್ಲೇಟ್ಗೆ ಒಂದು ಟಿಶ್ಯೂ ಪೇಪರ್ನ ಹಾಕ್ಕೊಂಡು ಇದನ್ನೆಲ್ಲ ನೀಟಾಗಿ ಅಲ್ಲಿಗೆ ಸರ್ವ್ ಮಾಡ್ಕೊಳ್ಳೋಣ. ಯಾಕಂದರೆ ಎಣ್ಣೆ ಎಲ್ಲ ಹಿಡ್ದಿರುತ್ತಲ್ವ, ಟಿಶ್ಯೂ ಪೇಪರ್ ಹಾಕೋದ್ರಿಂದ ಎಣ್ಣೆ ಎಲ್ಲ ಅದಕ್ಕೆ ಹೀರ್ಕೊಳ್ಳುತ್ತೆ ಅಂತ ಆ ಥರ ಮಾಡೋದು ನಾನು. ನೋಡಿ, ಇವಾಗ ಎಲ್ಲ ಆಲ್ಮೋಸ್ಟ್ ಎಲ್ಲ ನೀಟಾಗಿ ಕಲರ್ ಕೂಡ ಚೆನ್ನಾಗಿ ಬಂದಿದೆ, ಹಾಗೆ ಕ್ರಿಸ್ಪಿಯಾಗೂ ಕೂಡ ಕಾಣ್ತಾ ಇದೆ, ನೀವೇ ನೋಡ್ಬೋದು. ಇವಾಗೆಲ್ಲನೂ ಎತ್ತಾಕೊಳ್ಳೋಣ ಒಂದೇ ಸರಿ ನೀಟಾಗಿ ಹಾಕ್ಕೊಂಡು. ನಾವೆಲ್ಲನೂ ಒಂದೇ ಸರಿ ಬೇಯಿಸ್ಕೊಬಿಟ್ರೆ ಒಂದೇ ಕಡೆ ಬೆಂದಿರುತ್ತೆ, ಒಂದು ಕಡೆ ಬೆಂದಿರಲ್ಲ. ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಬೇಯಿಸ್ಕೋಬೇಕಲ್ವ. ಇವಾಗ ನೋಡಿ, ಎಲ್ಲನೂ ಅಲ್ಲಿಗೆ ಎತ್ತಾಕೊಳ್ಳೋಣ. ಇವಾಗ ನಾನು ಸ್ವಲ್ಪ ಮಾಡಿದ್ದೆ ಅಲ್ವಾ, ಸ್ವಲ್ಪ ಹಾಕಿದ್ದೆ ಎಣ್ಣೆಗೆ, ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನು ಕೂಡ ಇವಾಗ ಎಣ್ಣೆಗೆ ನಾನು ಹಾಕ್ಕೊತೀನಿ. ನೀವು ಒಂದೇ ಸರಿ ದೊಡ್ಡ ಪಾತ್ರೆಯಲ್ಲಿ ಮಾಡಿದ್ರೆ ಒಂದೇ ಸರಿ ಹಾಕ್ಕೋಬೋದು. ನಾನು ಈಗ ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೋಸ್ಕರ ನಾನು ಎರಡು ಸತಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಎಲ್ಲ ನೀಟಾಗಿ ಎಣ್ಣೆ ಎಲ್ಲ ಸೋರ್ಸ್ ಹಾಕ್ಕೊಳ್ಳಿ, ಯಾಕಂದರೆ ಎಣ್ಣೆ ಜಾಸ್ತಿ ಹಿಡ್ದಿರುತ್ತೆ. ಯಾಕಂದರೆ ಅದು ಸ್ವಲ್ಪ ಸ್ಪಂಜ್ ಥರ ಇರುತ್ತಲ್ವ ಪನ್ನೀರು, ಅದಕ್ಕೋಸ್ಕರ ಜಾಸ್ತಿ ಎಣ್ಣೆ ಹಿಡಿದ್ಬಿಟ್ಟಿರುತ್ತೆ. ಅದಕ್ಕೆ ನಾವು ಟಿಶ್ಯೂನ ಯೂಸ್ ಮಾಡ್ತಾಯಿದ್ದೀವಿ. ಟಿಶ್ಯೂ ಇಲ್ಲ ಅಂದರೆ ನೀಟಾಗಿ ನೀವು ಅಲ್ಲೇ ಎಣ್ಣೆನ ಸೋರಿಸಿ ಕೂಡ ಹಾಕೋಬೋದು. ಈ ಥರ ಮಾಡೋದ್ರಿಂದ ಏನಾದರೂ ನಾನ್ ವೆಜ್ ತಿನ್ನಲ್ಲ ಅನ್ನೋರು ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಟ್ರೈ ಮಾಡ್ಬೋದು ಈ ಥರ. ಹಾಗೆಯೇ ಇದು ಪನ್ನೀರ್ ಥರನೇ ಅನ್ನಿಸ್ಲಿಲ್ಲ, ಯಾಕಂದರೆ ಬೋನ್ಲೆಸ್ ಚಿಕನ್ ಥರ ಅನ್ನಿಸ್ತು, ಆ ಥರ ಟೇಸ್ಟಿಯಾಗಿ ಬಂದಿತ್ತು. ಇವಾಗ ನಾನು ನೋಡಿ, ಇವಾಗ ಆಲ್ಮೋಸ್ಟ್ ಎಲ್ಲ ಅದು ರೆಡಿ ಆಯಿತು. ಪಕ್ಕಕ್ಕೆ ಇಡೋಣ. ಇನ್ನೊಂದು ಸ್ವಲ್ಪ ಇದೆಯಲ್ಲ, ಅದನ್ನು ಕೂಡ ಇವಾಗ ಎಣ್ಣೆಗೆ ಹಾಕೋಬಿಡೋಣ. ಸೇಮ್ ಪ್ರೊಸೀಜರಲ್ಲೇ ಮಾಡ್ಕೊಳ್ಳೋಣ. ಅದು ಇವಾಗ ಆಲ್ಮೋಸ್ಟ್ ಅದೆಲ್ಲ ಬೆಂದಿರೋದ್ರಿಂದ ಎಣ್ಣೆ ಪೂರ್ತಿಯಾಗಿ ಕಂದುಬಿಡುತ್ತೆ. ಅದಕ್ಕೋಸ್ಕರ ನಾವು ಜಾಸ್ತಿ ಇದನ್ನು ಬೇಯಿಸ್ಕೊಳ್ಳೋದೇನು ಬೇಡ, ಸ್ವಲ್ಪನೇ ಬೇಯಿಸ್ಕೊಂಡ್ರೆ ಬೇಗ ಬೆಂದ್ಬಿಡುತ್ತೆ. ಎಣ್ಣೆ ಫುಲ್ ಕಾದೋಗ್ಬಿಟ್ಟಿದೆ. ಇವಾಗ ನೋಡಿ, ಒಂದೊಂದಾಗೇ ಮಸಾಲೆ ಎಲ್ಲ ಅಡಿಗೆ ಹೊಟ್ಟೋಗ್ಬಿಟ್ಟಿರುತ್ತೆ, ಅದನ್ನು ಮಿಕ್ಸ್ ಮಾಡ್ಕೊತ ಅಲ್ಲಿಗೆ ಹಾಕ್ಕೊಳ್ಳಿ. ಇವಾಗ ನೋಡಿ, ಎಲ್ಲ ನೀಟಾಗಿ ಹಾಕಿದ್ದೀನಿ. ಇವಾಗ ಇದನ್ನು ಕೂಡ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊತೀನಿ, ಯಾಕಂದರೆ ಎಣ್ಣೆ ಎಲ್ಲ ಕಾದಿದೆ ಅಲ್ವಾ ಆಲ್ಮೋಸ್ಟು. ಸ್ವಲ್ಪ ಹೈ ಫ್ಲೇಮ್ ಮಾಡಿಬಿಟ್ರೆ ಬೇಗ ಸೀದೋದಂಗೆ ಆಗಿಬಿಡುತ್ತೆ. ಅದಕ್ಕೆ ಆಲ್ಮೋಸ್ಟ್ ಅದನ್ನು ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೇ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಈ ಥರ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಚೆನ್ನಾಗಿದೆ, ನಾನು ಮಾಡಿದ್ದಂತೂ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಬೋನ್ಲೆಸ್ ಚಿಕನ್ ತಿಂದಾಗ ಅನ್ನಿಸ್ತಾ ಇದೆ ಅಂತ ನಮ್ಮ ಯಜಮಾನ್ರು ಅಂತಾಯಿದ್ರು. ಆ ಥರ ಟೇಸ್ಟಿಯಾಗಿ ಬಂದಿತ್ತು. ಇವಾಗ ನೋಡಿ, ಎಣ್ಣೆ ಕಾದಿರೋದ್ರಿಂದ ಯಾವ ಥರ ಬೇಗನೆ ಬೇಯ್ತಾ ಇದೆ ಅಂತ.
ಕಲರ್ ಕೂಡ ಬೇಗನೆ ಚೇಂಜ್ ಆಗಿಬಿಡ್ತು. ಯಾಕಂದರೆ ಎಣ್ಣೆ ಆಲ್ಮೋಸ್ಟ್ ನೀಟಾಗಿ ಬೆಂದ್ಬಿಟ್ಟಿತ್ತು, ಕಾದ್ಬಿಟ್ಟಿತ್ತು ನಾವು ಫಸ್ಟ್ ಮಾಡಿದಾಗ್ಲೇ. ಅದಕ್ಕೋಸ್ಕರ ಇವಾಗ ನಾವು ಅಲ್ಲಿ ಇಟ್ಕೊಂಡು ಬೇಗ ಬೇಗ ತಿರ್ವಾಕೊಂಡ್ರೆ ಎರಡೂ ಕಡೆ ಒಂದೇ ಸಮವಾಗಿ ಬೇಯುತ್ತೆ. ಇವಾಗ ನೋಡಿ, ಇದು ಕೂಡ ಬೆಂದಿದೆ. ಇವಾಗ ಅದನ್ನು ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದನ್ನು ಕೂಡ ತಟ್ಟೆಗೆ ಹಾಕೊಳ್ಳೋಣ. ನೋಡಿ, ಇವಾಗ ಎಲ್ಲ ನೀಟಾಗಿ ಚೆನ್ನಾಗೆಲ್ಲ ಬೆಂದಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, subscribe to my channel. Thank you all. ಈ ಥರ ನೀವು ಮನೇಲಿ ಟ್ರೈ ಮಾಡಿದಾಗ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೆ ಬೇರೆ ಥರ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ. Thank you all. Video ಮಾಡಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾಕಂದರೆ ನಮ್ಮ ಮನೆ ಸುತ್ತ ಮನೆಗಳನ್ನ ಕಟ್ತಾ ಇದ್ದಾರೆ, ಅದಕ್ಕೇ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ಸಾರಿ, ಸಪೋರ್ಟ್ ಮಾಡಿ. Thank you all.